ಹೌದು.
ಗುರು ದೇವ ಪರಂ ನಾಸ್ತಿ
ಹಾ.
ತಸ್ಮೈ ಶ್ರೀ ಗುರುವೇ ನಮೋ ನಮಃ.
ಹೌದು.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ
ಯಾರಿಪ್ಪ?
ಆದಿ ಜಗದ್ಗುರು ರೇವಣ ಸಿದ್ದೇಶ್ವರರ ಪಾದವನ್ನು ಎನ್ನ ಮಸ್ತಕದ ಮೇಲೆ ಇಟ್ಟುಕೊಂಡು
ಹಾ. ಹೌದು.
ರೇವಣ ಸಿದ್ದೇಶ್ವರನ ಶಿಷ್ಯನಾಗಿರ್ತಕ್ಕಂಥ
ಯಾರು?
ಕಾಡರುದ್ರ ಭೂಮಿಯೊಳಗ
ಹಾ.
ಘೋರ ಅರಣ್ಯದಲ್ಲಿ ಕೂಸಾಗಿ ಮಾಯಮ್ಮನ ಮಡಿಲಲ್ಲಿ ಬೆಳೆದಿರ್ತಕ್ಕಂಥ
ಹೌದು. ಹೌದು.
ಯಾವ ಬಿಜಾಪುರ ಜಿಲ್ಲೆ ನೂತನ ತಾಲೂಕ ಚಡಚಣ ತಾಲೂಕಿನ ಶಿರಾಡೋಣ ಗ್ರಾಮದಲ್ಲಿ ವಾಸಗೈದಿರ್ತಕ್ಕಂಥ ಬೀರ್ಲಿಂಗೇಶ್ವರನ ಪಾದಕ್ಕೂ ಕೂಡ ಎನ್ನ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಿಸಿ
ಹಾ. ಹೌದು. ಹೌದು. ಹೌದು.
ಬೀರ್ಲಿಂಗೇಶ್ವರನ ಶಿಷ್ಯನಾಗಿರ್ತಕ್ಕಂಥ
ಅವ್ರು ಯಾರಿಪ್ಪ?
ಯಾವ ಅಮೃತಬಾಯಿಯ ಪುಣ್ಯ ಗರ್ಭದಲ್ಲಿ ಜನಿಸಿ
ಹೌದು.
ಗುರುವಿಗಾಗಿ ತನ್ನ ಪ್ರಾಣವನ್ನೇ ಪಣಕಿಟ್ಟು ದುಡಿದು ಇಂಥ ಒಂದ ಕೆಟ್ಟ ಕಲಿಯುಗದೊಳಗ ಕೈಲಾಸದಿಂದ ಮುಂಡಾಸವನ್ನ ಧರಿಗಿಳಿಸಿರ್ತಕ್ಕಂಥ ಯಾವ ಸೊಲ್ಲಾಪುರ ಜಿಲ್ಲೆ ಮಂಗಳವಾಡ ತಾಲೂಕಿನ ಸುಕ್ಷೇತ್ರ ಹುಲಜಂತಿ ಗ್ರಾಮದಲ್ಲಿ ವಾಸಗೈದಿರ್ತಕ್ಕಂಥ ಮೈಮಂತಕ ಮಹಾಲಿಂಗೇಶ್ವರರ ಪಾದಕ್ಕೂ ಕೂಡ ಎನ್ನ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಿಸಿ ಹಾಗೂ ಈ ಇಂಗಳೇಶ್ವರ ಗ್ರಾಮದಲ್ಲಿ ಗ್ರಾಮ ದೇವತೆಯಾಗಿರ್ತಕ್ಕಂಥ ಆರಾಧ್ಯ ದೈವನಾಗಿರ್ತಕ್ಕಂಥ
ಹೌದು. ಹಾ. ಹೌದು. ಹಾ. ಹೌದು. ಹೌದು. ಹಾ ಹಾ. ಯಾರು?
ಈ ಕಾರ್ಯಕ್ರಮಕ್ಕೆ ಕಾರಣೀಭೂತನಾಗಿರ್ತಕ್ಕಂಥ ಬೀರ್ಲಿಂಗೇಶ್ವರನ ಪಾದಕ್ಕೂ ಕೂಡ ಹಾಗೂ ಮಾಯಮ್ಮನ ಪಾದಕ್ಕೂ ಕೂಡ ಕಾಮರತಿಯ ಪಾದಕ್ಕೂ ಕೂಡ ಎನ್ನ ಹೃದಯ ಕಮಲದಲ್ಲಿ ಸ್ಮರಿಸಿ ಹಾಗೂ ಇಲ್ಲಿ ಕೂಡಿರ್ತಕ್ಕಂಥ ಯಾವ ಅಕ್ಕ ಮಾದೇವಿ ಸ್ವರೂಪಿಗಳಾದಂಥ ಅಕ್ಕ ತಂಗಿಂದರೆ, ಅಣ್ಣ ಬಸವಣ್ಣನ ಸ್ವರೂಪಿಗಳಾದಂಥ ಅಣ್ಣ ತಮ್ಮಂದಿರೇ,
ಹಾ. ಹೌದು. ಹಾ ಹಾ. ಹೌದು. ಹಾ ಹಾ. ಹೌದು. ಹೌದು.
ಹಾಗೂ ಈ ಇಂಗಳೇಶ್ವರ ಗ್ರಾಮದಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಧರ್ಮದ ಎಲ್ಲ ಅಭಿಮಾನಿಗಳಿಗೆ ಇಂಗಳೇಶ್ವರ ಸಂಘದ ಪರವಾಗಿ ನಿಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.
ಹಾ. ಹೌದು. ಹೌದೌದು.
ಜ್ಞಾನಿಗಳೊಂದು ಮಾತು ಹೇಳ್ತಾರೆ, ನಾ ಎಂದೊಡೆ ಅಹಂಕಾರಿಯಾದೆ, ನೀ ಎಂದೊಡೆ ನಿರಂಕಾರಿಯಾದೆ.
ಏನ್ ಹೇಳ್ತಾರ? ಹೌದ್. ಹಾ ಹಾ.
ನಾ ಎಂದೊಡೆ ಅಹಂಕಾರಿಯಾದೆ, ನೀ ಎಂದೊಡೆ ನಿರಂಕಾರಿಯಾದೆ.
ಹಾ.
ನಾನು ಅಲ್ಲ, ನನ್ನದು ಅಲ್ಲ, ಇದು ಎಲ್ಲ ನಿನ್ನದು ನೋಡ ಅಂತ ಹೇಳ್ತಾರೆ.
ಹೌದು. ಹೌದು, ಮಹಾತ್ಮರು.
ಮನುಷ್ಯನಾಗಿ ಹುಟ್ಟಿ ಬಂದ ಮೇಲೆ ನಂದು ಅನ್ನುವಂಥದ್ದು ಏನೂ ಇಲ್ಲ,
ಹಾ. ಹೌದು, ನಂದಂದೆ ಅಂದ್ರೆ ನಿನ್ನ.
ಯಾವುದು ಶಾಶ್ವತ ಅಲ್ಲ, ಎಲ್ಲಾನು ಒಂದು ದಿವಸ ಇಲ್ಲೇ ಬಿಟ್ಟು ಹೋಗುದದ.
ಹೌದು. ಹಾ. ಹೌದು.
ಮನುಷ್ಯ ಜನ್ಮ ಬಹಳ ಶ್ರೇಷ್ಠ ಅಂತ ಕರೆದ್ರು.
ಹಾ, ಹೆಂಗ್ರಿಪ್ಪ?
ಇಲ್ಲಿ ಒಂಬತ್ತು ದಿವಸ ಪುರಾಣ ಹಚ್ಚಾರ, ನೀವೆಲ್ಲರೂ ಪುರಾಣ ಕೇಳಿರಿ.
ಹಾ.
ಪುರಾಣದೊಳಗಾಗ್ಲಿ, ವೇದದೊಳಗಾಗ್ಲಿ, ಶಾಸ್ತ್ರದೊಳಗಾಗ್ಲಿ ಮನುಷ್ಯ ಜನ್ಮ ಬಹಳ ಶ್ರೇಷ್ಠ ಅದ ಅಂತ ಹೇಳ್ತಾರ.
ಹೌದು. ಹಾ ಹಾ.
ಯಾಕೆ ಮನುಷ್ಯ ಜನ್ಮ ಶ್ರೇಷ್ಠ ಅದ ಅಂತಾರಪ್ಪ ಅಂತ ಕೇಳಿದ್ರ,
ಯಾಕತ್ತಾರ?
ಈ ಮನುಷ್ಯ ಜನ್ಮದೊಳಗ ಆ ಸದ್ಗುರುನಾಥನ ನಾಮಸ್ಮರಣೆ ಮಾಡ್ಲಿಕ್ಕೆ ಬರ್ತದ, ಕೇಳಲಾಕ ಬರ್ತದ, ದಾನ ಮಾಡ್ಲಿಕ್ ಬರ್ತದ, ಪುಣ್ಯದ ಕೆಲಸ ಮಾಡ್ಲಿಕ್ ಬರ್ತದ, ಸತ್ಕಾರ್ಯಗಳ ಮಾಡ್ಲಿಕ್ ಬರ್ತದ.
ಹಾ ಹೌದು. ಹೌದು. ಹಾ. ಹೌದು.
ಈ ಜನ್ಮದಂದ ನಾವು ಕಡಿಗಾದೇವಂದ್ರ ಮುಂದಿನ ಜನ್ಮದಾಗ ನಾವು ಏನಾಗಿ ಹುಟ್ಟುತ್ತೇವೆ ಗೊತ್ತಿಲ್ಲ.
ಹೌದು. ಹಾ. ಹೌದೌದು.
ನಾಯಿಯಾಗಿ ಹುಟ್ಟುತ್ತೀವೋ, ದನ ಆಗಿ ಹುಟ್ಟುತ್ತೀವೋ,
ಹೌದು, ಏನೋ ಒಂದು ಆಗಿ ಹುಡ್ತೇವು,
ಪಶು ಪ್ರಾಣಿಯಾಗಿ ಹುಟ್ಟುತ್ತೀವಿ.
ಹಾ.
ಆ ಜನ್ಮದಾಗ ನಮಗ ಪುಣ್ಯದ ಕೆಲಸ ಮಾಡ್ಲಿಕ್ಕೆ ಬರುದಿಲ್ಲ, ಬರುದಿಲ್ಲ.
ಯಾವ ಕೆಲಸನೂ ಬರುದಿಲ್ಲ.
ಈ ಮನುಷ್ಯ ಜನ್ಮಕ್ಕೆ ಬಂದ ಮೇಲೆ ನಾವು ನೀವು ಪುಣ್ಯದ ಕೆಲಸ ಮಾಡ್ಬೇಕಾಗ್ಯದ.
ಹಾ. ಹಾ. ಹೌದು.
ನಾವು ಮಾಡಿರ್ತಕ್ಕಂತ ಪಾಪ ನಮಗ್ ಇದೇ ಜನ್ಮದಾಗ ಉಣುದದ.
ಹೌದು. ಹಾ ಹಾ.
ನೀ ಮಾಡಿದ ನೀನೇ ಉಣ್ಣು, ಹೇಳಬೇಡ ಯಾರಿಗೆ, ಉಂಡು ಉಳಿದಿದ ಅಗಲು ತಮ್ಮ ತೆಗೆದಿಡು ನ್ಯಾರಿಗೆ ಅಂತ ಹೇಳ್ಯಾರ ಜ್ಞಾನಿಗಳು.
ಹಾ. ಹೌದು ಹೌದು ಹೇಳ್ಯಾರ.
ನಾವು ಏನು ಮಾಡ್ತೀವಿ ನಮಗ್ ಇದೇ ಜನ್ಮದೊಳಗೆ ಅದ್ರ ಫಲ ಸಿಗ್ತದ, ಇದೇ ಜನ್ಮದಾಗ ಭೋಗಿಸ್ಬೇಕಾಗ್ಯದ.
ಹಾ ಹಾ. ಸಿಗ್ತದ. ಹೌದು.
ಅದಕ್ಕೆ ಇರ್ಲಿ ಪುಣ್ಯಾತ್ಮರೇ, ನಮ್ಮ ಸರಿಜೋಡಿ ಹಾಡುವಂತ ಕಲಾವಿದರು ಯಾರಪ್ಪ ಅಂತಕ್ಕಂಥದ್ದು ಈಗಾಗ್ಲೇ ಹೇಳ್ಯಾರ, ನಿಮ್ಗೆಲ್ಲರಿಗೂ ಗೊತ್ತದ.
ಹಾ. ಹಾ ಹೇಳ್ಯಾರ, ಹೌದು.
ಮಿರ್ಜಿ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ.
ಗಾಯನ ಸಂಘ. ಹೌದು.
ಇವತ್ತ ಇಂಗ್ಲೇಶ್ವರದೊಳಗ ಒಂದ ನಮಗ್ ಒಂದು ಇದು ಹಾಕ್ಯಾರ, ಒಂದು ಬೌಂಡ್ರಿ ಹಾಕ್ಯಾರ, ಒಂದು ಬೌಂಡ್ರಿ.
ಏನ್ರಿಪ್ಪ? ಹಾ ಹೌದು, ಒಂದು ಅಡಿಪಾಯ ಹಾಕ್ಯಾರ ಇವರು.
ಏನ್ ಹೇಳ್ಯಾರಪ್ಪ ಅಂತ ಕೇಳಿದ್ರ, ಹಾಲು ಮತ್ತದೊಳಗ ಪ್ರಶ್ನೆ ಮಾಡ್ಬೇಕು, ಮತ್ತೆ ಇನ್ನು ಇನ್ನ ಒಂದು ಪ್ರಶ್ನೆ ಮಾಡ್ಬೇಕು, ಒಟ್ಟು ಎರಡು ಪ್ರಶ್ನೆ ಮಾಡ್ಬೇಕು.
ಏನು? ಹೌದು. ಹೌದು.
ಹಾಲು ಮತ್ತದೊಳಗ ಶುದ್ಧೋಟಿಗೆ ವಿಷಯ.
ಹಾ.
ಇನ್ನ ಹಾಲು ಮತ್ತ ಬಿಟ್ಟು ಮಾಡುವಂತ ಪ್ರಶ್ನೆ ಹೆಂಗಿರ್ಬೇಕಪ್ಪ ಅಂತ ಕೇಳಿದ್ರೆ ಅದು ಆಧಾರಬದ್ಧವಾಗಿ
ಬುಕ್ಕದಾಗಿರ್ಬೇಕಂತ ಹೇಳ್ಯಾರ,
ಲೇಖಬದ್ಧವಾಗಿ ಇರಬೇಕು ಅಂತ ಹೇಳ್ಯಾರ.
ಹೌದು.
ಇವತ್ತು ಮಿರ್ಜಿ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಸಂಘದವರು ಇದು ಸೂತಿ ಮೊದಲೇ ಅವರಿಗೆ ತಿಳಿದಂಗ ಕಾಣ್ತದೆ.
ಹಾ. ಹೌದು.
ಇಂಗ್ಲೇಶ್ವರದಾಗ ಹಿಂಗೆ ಲೈನ್ ಹಾಕಂಗ್ ಕಾಣ್ತದ ಅವ್ರಿಗೆ ಮೊದಲೇ ತಿಳಿದ ಸುದ್ದಿ.
ಹಾ. ಹೌದು.
ಅದಕ್ಕಲ್ಲೇ ಅವರು ಮೊದಲೊಬ್ರು ಮಾತಾಡಿದ್ರು. ಅವರು
ಹಾ ಹಾ ದಿಂಬಡಿಯವ್ರು ಮಾತಾಡಿದ್ರು ಮೊದಲ.
ಅವ್ರು ಮಾತಾಡಿ ಬಿಟ್ಟ ಕೂಡಲೇ ಇವು ಬೋರ್ಯಾಳ ಹನುಮಂತ ಮಾಸ್ತರ್ ಎದ್ದ.
ಹೌದು, ಎದ್ದವ್ರೆ ಏನಂದ್ರು?
ಇನ್ನು ಅವಂದು ಮುಗಿದ ಕೂಡಲೇನೆ ಮತ್ತೆ ಯಾವ ಹೇಳ್ತಾನೆ ಹೇಳ್ತಾನ, ಹೊತ್ತು ಹೊಂಡತಾನ ನೀವು ನೋಡ್ರಿ.
ಈಗ
ಇನ್ ಮೇಲೆ ಆಟ ಬ್ಯಾರೆ ಅದ.
ಹೆಂಗ?
ಚಾಲು ಆಗುದೇ ಇನ್ ಮೇಲೆ ಟ್ರೇನ್.
ಹಾ, ನೀವು ಸೂರ್ ಬಾಳ ಆಗಿರೋ ಇಂಗ್ಲೀಷ್ ಸೂರತ್ ನೋಡು, ಸೂರ ಸುರ ಇಂಗ್ಲೀಷ್ ಸ್ವರ ಅದದು, ಇಂಗ್ಲೀಷ್ ಸೂರ್ ಅಲ್ಲ, ಅಷ್ಟೇ ತಿಳ್ಕೊಬೇಕು ಮನುಷ್ಯ.
ಬರನ ಬರನ ಅಂದ್ರು ಅವನಿಗೆ ಉಮದಿ ಮಾನಸಿದನ ನೆಳ ಬಿದ್ದದ.
ಹಾ,
ಉಮದಿ ಮಾನಸಿದ ಪೂಜಾರಿ ಇಂಗ್ಲೇಶ್ವರಕ್ಕ ಕಾಲಿಟ್ಟು ಅಂದ್ರ ಮೊದಲು ಮಾತಾಡೋ ಮಾತು ಮಾನಸಿದ ಪೂಜಾರಿ ಇವೆ.
ಅದೇ ಆ ಜೋಡಿ ಕೂಡಿ ಮಾತಾಡೋಲ್ಲ ಇಸ್ತನ. ಹೌದು,
ಮತ್ತ ಅವನ ನೆಳ್ಳ ಇವನಿಗೆ ಬಿದ್ದದ.
ಸೂರ ಅಲ್ಲಕ್ಕೆ ಹೋಗ್ಬೇಡ್ರಿ ಇನ್ನೊಮ್ಮೆ.
ಇವ ಹೆಂಗ್ ಬಿಡ್ತಾನ? ಬಿಡಂಗಿಲ್ಲ ಅವ.
ಹಾ, ಸೂರ ಅಲ್ಲ ಸ್ವರ, ಇಂಗ್ಲೀಷ್ ಸ್ವರ.
ಹಾ, ಇಂಗಳೇಶ್ವರ.
ಹಾ
ಅದಕ್ಕ ಇವತ್ತಿನ ದಿವಸ ಮಿರ್ಚಿ ಗ್ರಾಮದೊಳಗ, ಈ ಮಿರ್ಚಿ ಗ್ರಾಮದ ಅಮೋಘ ಸಿದ್ದೇಶ್ವರ ಸಂಘದೊಳಗ ಎಷ್ಟು ಮಂದಿ ಮಾಸ್ತರ್ಗಳು ಬಂದಾರ, ಪ್ರತಿಯೊಂದು ಪಾಳ್ಯಾಕ ಒಬ್ರು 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 ತಾನೇ ಹೊರಗೆ ಬರ್ತಾರ.
ಹೌದ್. ಹಾ
ನಾವೇನ ನಾವೇನ ಅವ್ರಿಗೆ ಹೇಳುದು ಬೇಡ, ತಾವೇ ಬರ್ತಾರ.
ಹೌದು. ಹಾ
ಇವತ್ತು ಕಣಕ್ ಬಂದಾರ ಅಂದ್ರ ಕುಸ್ತಿ ಮಾಡೇ ಹೋಗ್ಬೇಕಾಗ್ಯದ.
ಹೌದು ಹೌದು. ಮತ್ತೆ
ಅವರು ಬೋರ್ಯಾಳ ಹನುಮಂತ್ ಮಾಸ್ತರ್ ಎದ್ದು ಕೂಡ್ಲೇನೆ ಯಾನು ಮಾತಾಡ್ಲಿಲ್ಲ ಅವ.
ಹಾ ಹೌದು, ಏನ್ ಮಾತಾಡಿದ್ರು?
ಇಂಗಳೇ ಸೂರ್ ಸೂರ, ಕುಸ್ತ್ಯಾಗ ಸೂರ, ವಜ್ಜಾಗ ಸೂರ ಅನ್ನೋದು ಅಟ್ಟೆ ತಡ.
ಹಾ ಹಾಡುದ್ರೊಳಗೆ ಸೂರ.
ನೀವು ಯಾನಾರ ಕೇಳಂದ್ರೇನೋ ಅಂದವ.
ಹಾ ಹಾ
ಅವಾಗ ಕಮಿಟಿ ಅವ್ರು ಅಂದ್ರು, ನೀ ಯಾನ್ ಕೇಳಬೇಡ, ನಾವೇ ಕೇಳ್ತೀವಿ ಅಂದ್ರು.
ಹೌದು ಹೌದು.
ಅದಕ್ಕೆ ಬಂದ ಕೂಡ್ಲೇನೆ ನಮ್ಮ ಕಮಿಟಿ ಅವ್ರು ಹೇಳಿದ್ರು,
ಹಾ
ಒಂದು ಹಾಲ್ ಮತದ ವಿಷಯ ಮಾಡ್ರಿ, ಒಂದು ಲೇಖಬದ್ಧವಾಗಿ ಆಧಾರಬದ್ಧವಾಗಿ ಒಂದು ವಿಷಯ ಮಾಡ್ರಿ ಅಂತ ಹೇಳ್ಯಾರ ಅವ್ರು.
ಹೇಳ್ಯಾರ.
ಸುಳ್ಳ ಗೊಳ್ಳ ಹೇಳಿದ್ರೆ ನಮ್ಮಲ್ಲಿ ನಡೆಯಂಗಿಲ್ಲ ಅಂತ ಹೇಳ್ಯಾರ ಅವ್ರು.
ಹೌದು, ಬರ್ತದ ಹೇಳುದು.
ಬರ್ತದಂದ್ರ ಬರ್ತಂತ ಹೇಳಬೇಕು, ಬರ್ಲಿಕ್ಕಂದ್ರ ಬರಂಗಿಲ್ಲ ಅಂತ ಹೇಳ್ಬೇಕಂತ ಹೇಳ್ಯಾರ.
ಹೌದು.
ಇನ್ನೊಂದು ವಿನಂತಿ ಕಮಿಟಿ ಅವರಿಗೆ ಏನಪ್ಪಾ ಅಂತ ಕೇಳಿದ್ರ, ಈ ಎರಡೂ ಪ್ರಶ್ನೆಗಳ ನಡುವ ಒಂದು ಏನಾದ್ರೂ ಚರ್ಚೆ ರೂಪವಾಗಿ ವಾದ ಇಟ್ರೆ ಅಂದ್ರ ಬೆಳಸಲಿಕ್ಕೆ ಹೊತ್ತು ಹೊಂಡ್ತಾನ.
ಏನ್ರಿಪ್ಪ? ಹಾ ಹೌದು. ಹಾ
ವಾದ ಬೆಳಸಲಿಕ್ಕೆ ಏನಾದ್ರೂ ಒಂದು ಇಟ್ರಪ್ಪ ಅಂದ್ರ ಆ ವಿಷಯನ್ನ ನಮ್ಮ ಮಿರ್ಜಿ ಅವರು ಮತ್ತು ನಾವು ಕೂಡಿ ಹಿಡ್ಕೊಂಡು ಬೆಳೆಸ್ತೀವಿ ಈ ಪ್ರಶ್ನೆದ ಸಂಗಾಟ ಅಂತ ಹೇಳಿ ನಿಮಗೆ ಹೇಳುದದ.
ಹಾ
ಬ್ಯಾಡ್ರಿ ಬರ್ರಿ.
ಯಾವ ವಿಷಯ ಇಡುನೋ ಬೇಡ ಅಟ್ಟೆ ಹೇಳುದು ಈಗ.
ಬರೇ ವಿಷಯ ಇಡೋನೋ ಬೇಡ ಅಲ್ಲ, ಇಡ್ರಿ.
ಹಾ
ಆದ್ರೆ ಯಾವ ವಿಷಯ ಇಡ್ಬೇಕಂದ್ರ ಹೆಣ್ಣು ಹೆಚ್ಚು ಏನು ಗಂಡ ಹೆಚ್ಚು ಅನ್ನುವಂತ ಒಂದು ವಿಷಯ ಇಡ್ರಿ.
ಇದು ನಿಮಗೆ ತಿಳಿದೇ ಇಲ್ಲ ನೀಸ್ತೀನ?
ಅಲ್ಲ, ಗೊತ್ತದ, ಎಲ್ಲರಿಗೂ ಗೊತ್ತದ, ನಿಮಗೂ ಗೊತ್ತದ. ಕೂತ್ ಕೇಳೋರು ತೀರಾ ಶಾಣ್ಯರದಾರ, ಅವ್ರಿಗೂ ತೀರಾ ಗೊತ್ತದ.
ಹೌದ್.
ಆದ್ರ ನೀವು ಹೆಂಗ್ ಹೆಂಗ ಕುಸ್ತಿ ಮಾಡ್ತೀರ ಅನ್ನೋದು, ನೀವು ಎರಡೂ ಮಕ್ಕಳು ಹೆಂಗ್ ಹೆಂಗ್ ಕುಸ್ತಿ ಮಾಡ್ತಾರ ಅನ್ನೋದು ನೋಡ್ಬೇಕಾಗ್ಯದ.
ಇಲ್ಲಿ ನಮ್ಮ ನಮ್ಮಲ್ಲಿಗೆ ಕೇಳಕತ್ತೀರ ನೀವು? ಹೌದು ಹೌದು, ಈ ಮಾತು ಬರಬರಿ.
ಎಲ್ಲರೂ ಬಂದು ಕೂತಾರ.
ಹಾ
ಅದಕ್ಕ ಯಾವ ಶಕ್ತಿ ಹೆಚ್ಚು ಏನ ಶಿವ ಹೆಚ್ಚು ಅನ್ನುವಂತ ವಿಷಯವನ್ನು ಇಡ್ರಿ, ಚೆನ್ನಾಗಿ ಮಾತಾಡ್ರಿ.
ಹಾ ಹೌದು. ಹಾ, ನೀವು ಪ್ರೋತ್ಸಾಹ ಕೊಡ್ರಿ.
ಮಾತಿನೊಳಗ
ಹಾ
ಅಸಭ್ಯ ಮಾತುಗಳು ಬರಬಾರದು, ಒಳ್ಳೆ ಮಾತುಗಳನ್ನೇ ಆಡ್ಬೇಕು.
ಹೌದು ಹೌದು. ಹಾ ಹಾ.
ಬಂದ್ರೆ ಬಂದ್ರೆ ಕ್ಲಿಯರ್, ಇದು ಇದರ ಉತ್ತರ ಕ್ಲಿಯರ್.
ಹೌದು.
ಇಲ್ಲ ಇದು ಬರುದಿಲ್ಲ, ಇದು ನನಗೆ ಬರಂಗಿಲ್ರಿ, ನೀವೇ ಹೇಳ್ರಿ.
ಹಾ. ಅವೆಲ್ಲ ನೀವು ಕರೆಕ್ಟ್ ಆಗಿ ಕೇಳ್ಬೇಕ್ರಿ.
ಅಲ್ಲಿ ಎಲ್ಲರ ಹುಚ್ಚುರ್ಗತ್ಲೆ ಯಾಕಂದ್ರೆ ಯಾಕಂದ್ರೆ ಬೈದಾಡೋದು ಅದು ಎಲ್ಲ ಮಾನಸಿಕಗತ್ಲೆ ಮಾಡೋದು ಬೇಡ.
ಏ ಹಂಗೇನ.
ಹಂಗ ಚಂದಗ ಮಾತಾಡ್ರಿ, ಕೇಳಿ ಸರ್.
ಹಾ. ಹೌದು.
ಅದಕ್ಕ ಬಹಳಷ್ಟ ಸಮಯ ತಗೊಳ್ಳಾರ್ನೆ ಒಂದೆರಡು ಮಾತು ಮಾತಾಡಿ ಮುಗಿಸುದದ.
ಹೌದೌದು.
ಏನ್ ಹೇಳಿದ್ರಪ್ಪ ಅಂತ ಕೇಳಿದ್ರೆ ಒಂದು ಒಳ್ಳೆ ಮಾತು ಹೇಳಿದ್ರು ಅವರು.
ಏನ್ರಿಪ್ಪ?
ಮಾತಾಡ್ರಿ ಕರೆ ಹೊಲಸು ಮಾತಾಡ್ಬೇಡ್ರಿ ಅಂತ ಹೇಳಿದ್ರು ಅವ್ರು.
ಹಾ. ಹೇಳ್ಯಾರ.
ಯಾಕಂದ್ರೆ ಕೇಳ್ಯಾರ ಅವ್ರು, ಪಕ್ಕ ಕೇಳ್ಯಾರ ಅವ್ರು ಉಮದಿ ಮಾನಸಿಕ ಪೂಜಾರಿ ಮಾತಾಡೋದು.
ಹೌದು.
ಉಮದಿ ಮಾನಸಿಕ ಪೂಜಾರಿ ಹೆಂಗ್ ಮಾತಾಡ್ತಾನ ಹಂಗ ಇಲ್ಲಿ ಮಾತಾಡ್ಬೇಡ್ರಿ, ಎರಡೇ ಮಾತು ಮಾತಾಡ್ರಿ, ಒಟ್ಟು ಕ್ಲಿಯರ್ ಆಗಿ ಸ್ವಚ್ಛವಾಗಿ ಅತ್ಯುತ್ತಮವಾಗಿರ್ತಕ್ಕಂಥ ಮಾತುಗಳನ್ನ ಬಳಸ್ರಿ ಅನ್ನುವಂತ ಮಾತು ಹೇಳ್ಯಾರ.
ಹಾ. ಹೌದು.
ಬಹಳ ಸಂತೋಷದ.
ಹೌದು.
ಅದಕ್ಕ ನಮ್ ಸರ್ಜೋಡಿ ಕಲಾವಿದರಿಗೆ ನಮ್ಮ ಕಮಿಟಿಯವರು ಹಾಕಿ ಕೊಟ್ಟಿರ್ತಕ್ಕಂಥ ಪ್ರಕಾರ ಏನ್ ಸವಾಲುಗಳು ಕೇಳುದಪ್ಪ ಅಂತ ಕೇಳಿದ್ರೆ, ಹಾಲ್ ಮತದೊಳಗ ಒಂದನೇ ಸವಾಲು.
ಹಾ. ಹೌದು. ಏನ್ ಕೇಳ್ತೀರಿಪ್ಪ? ಹಾ, ಏನು?
ಒಂದನೇ ಸವಾಲು ಏನ್ ಕೇಳುದಂದ್ರ, ಬರ್ಕೋರಿ
ಹಾ. ಹೌದು.
ಬೋರ್ಯಾಳ ಹನುಮಂತ ಮಾಸ್ತರ, ಇದು ಅರ್ಥ ಆಗ್ಲಿಲ್ಲ ನಮಗಂದಿರಿ. ಮತ್ತ
ಹಾ ಹಾ, ಎಲ್ಲ ಬರ್ಕೋತಾರ.
ಹಾಲ್ ಮತದೊಳಗ ಒಂದನೇ ಪ್ರಶ್ನೆ ಏನಪ್ಪಾ ಅಂತ ಕೇಳಿದ್ರ,
ಏನ್ರಿಪ್ಪ?
ಈ ಹಾಲ್ ಮತದೊಳಗ ವಡ್ಡಿ ವಾಲಗ ಶಿವಾಸ್ಥಾನದೊಳಗ ಎರಡು ಪಂಗಡಗಳದಾವ.
ಹೌದು. ಎರಡು.
ಈ ಹಾಲ್ ಮತದೊಳಗ ಎರಡು ಪಂಗಡಗಳದಾವ.
ಹಾ. ಹೌದು.
ಒಂದು ಹತ್ತಿ ಕಂಕಣ, ಇನ್ನೊಂದು ಉಣ್ಣಿ ಕಂಕಣ.
ಹಾ. ಹೌದು.
ಎರಡು ಪಂಗಡಗಳದಾವ.
ಹಾ.
ತಂದಿ ಒಬ್ಬ, ತಾಯಿದೇರು ಇಬ್ರು.
ಹೌದು. ಇಬ್ರು. ಹೌದು.
ತಂದೆ ಒಬ್ಬನೇ ಅದಾನ, ತಾಯಿದೇರು ಇಬ್ರು ಅದಾರ.
ಒಬ್ಬನೇ. ಹಾ. ಹೌದು.
ಒಬ್ಬಕ್ಕಿ ಹೊಟ್ಟಿಲೆ ಹುಟ್ಟದವರು ಹತ್ತಿ ಕಂಕಣದವರು, ಇನ್ನೊಬ್ಬಕ್ಕಿ ಹೊಟ್ಟಿಲೆ ಹುಟ್ಟದವರು ಉಣ್ಣಿ ಕಂಕಣದವರು.
ಹಾ. ಹೌದು. ಹಾ ಹಾ.
ಇಲ್ಲಿ ಏನ್ ಪ್ರಶ್ನೆ ಕೇಳುದಪ್ಪ ಅಂತ ಕೇಳಿದ್ರೆ, ಹತ್ತಿ ಕಂಕಣದವರು ಪದ್ಮಗೊಂಡನ ಮಕ್ಕಳೇ, ಉಣ್ಣಿ ಕಂಕಣದವರು ಪದ್ಮಗೊಂಡನ ಮಕ್ಕಳೇ.
ಹೌದು. ಹಾ.
ಕರೆ ನೀವು ಅಮೋಘಸಿದ್ಧನ ಸಂತತಿಯವರು ಯಾ ಕಂಕಣದವರು?
ಹೌದು ಹೌದು. ಬರಬರಿ ಮಾತ.
ಯಾ ಕಂಕಣಕ್ಕೆ ಸಂಬಂಧ ಅದೀರಿ?
ಹಾ.
ಎರಡು ಕಂಕಣ ನಮ್ಮ ಅಂದ್ರೆ ನೀವು ಯಾರ ಮಕ್ಕಳು, ನೀವು ಎದಕ್ಕೆ ಸಂಬಂಧ ಅದಿರಿ?
ಹೌದು.
ಇವತ್ತು ಹಚ್ಚಿಕೊಟ್ಟೆ ಮಂಗಳಾರತಿ ಮಾಡ್ಬೇಕು. ಇವತ್ತು ನಾವು ಇಂಥವ್ರ ಮಕ್ಕಳೇ ಅದೀವಿ, ನಮ್ಮ ಬಡ್ಡಿ ಹಿಂಗೆ ಬೆಳೆದ ಅಂತ ಹೇಳಿ ನೀವು ಬಡ್ಡಿ ಹಿಡಿದು ನಾವು ಅಪ್ಪನ ಮಕ್ಕಳು ಅನಿಸ್ಕೊಂಡು ಹೋಗ್ಬೇಕು ಇವತ್ತಿನ ದಿವಸ.
ಹಾ ಹಾ. ಹೌದು. ಹಾ ಹಾ.
ನಾವು ಹೇಳ್ತೀವಿ, ನಾವು ಹತ್ತಿ ಕಂಕಣದವರು, ಉಣ್ಣಿ ಕಂಕಣದವ್ರು, ನಮ್ಮ ಬಡ್ಡಿ ಹಿಂಗೆ ಬಂದದ, ನಾವು ಹಿಂಗೆ ಹಾಲು ಮತದವ್ರು ಅದೀವಿ ಅಂತ ತೋರಿಸ್ಕೊಡ್ತೀವಿ.
ಹೌದು. ಹೌದು. ಹೌದು.
ಕರೆ ಇವತ್ತು ಹೊತ್ತು ಹೊಂಡ್ರದೊಳಗ ನಾವು ಇಂಥ ಬಡ್ಡೆನವ್ರೇ ಅದೀವಿ, ನಾವು ಹಿಂಗೆ ಹಾಲು ಮತಕ್ಕೆ ಸಂಬಂಧಪಟ್ಟಿವಿ, ನಾವು ನಾವು ಅಪ್ಪನ ಮಕ್ಕಳದೀವಿ ಅಂತ ಹೇಳಿ ಇವತ್ತ ಮಂಗಳಾರತಿ ಮಾಡಿ ಹೋಗ್ಬೇಕು ತೋರಿಸ್ಕೊಟ್ಟು.
ಹಾ. ಹೌದು. ಹಾ
ಅದಕ್ಕಿನ್ನು ಎರಡನೇ ಪ್ರಶ್ನೆ ಏನಪ್ಪಾ ಅಂತ ಕೇಳಿದ್ರೆ, ರಾಮಾಯಣ ಮತ್ತು ಮಹಾಭಾರತದೊಳಗೆ ಬಹಳ ಶಾಣ್ಯರದಾರ ಅವರು.
ಏನು? ಹೌದು.
ನಾವು ಕೇಳಿವಿ, ಬೋರ್ಯಾಳ ಹನುಮಂತ ಮಾಸ್ತರ್ ಅಂದ್ರೆ ರಾಮಾಯಣ ಮಹಾಭಾರತ ಬಹಳ ಮಾತಾಡ್ತಾರ ಅನ್ನೋದು ನಾವು ಕೇಳಿವಿ.
ಹೌದ್. ಹಾ.
ಅದಕ್ಕೆ ಒಂದು ಮಹಾಭಾರತದೊಳಗೆ ಒಂದು ಪ್ರಶ್ನೆ ಅದ.
ಏನಪ್ಪ?
ಮಹಾಭಾರತದೊಳಗೆ ಏನ್ ಪ್ರಶ್ನೆಪ್ಪ ಅಂತ ಕೇಳಿದ್ರೆ, ಬಹಳ ದೊಡ್ಡದಿಲ್ಲ, ವಿಷಯ ಬಹಳ ಸಣ್ಣದದ.
ಹಾ. ಹಾ.
ಪಾಂಡು ರಾಜ.
ಹೌದು.
ನಿಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ, ಧರ್ಮ, ನಕುಲ, ಸಹದೇವ, ಅರ್ಜುನ, ಭೀಮ, ಇವರು ಪಂಚ ಪಾಂಡವರು.
ಹಾ ಹಾ. ಹೌದು.
ಕುಂತಿ ಮತ್ತು ಮಾದ್ರಿ ಇಬ್ರು ತಾಯಿದರು, ಒಬ್ಬ ತಂದಿ.
ಹಾ. ಹೌದು.
ಇಬ್ರು ತಾಯಿದರು, ಒಬ್ಬ ತಂದಿ.
ಹಾ.
ಪಂಚ ಪಾಂಡವರು ಅಂತ ಕರೆದ್ರು ಅವರಿಗೆ.
ಹೌದು.
ಈ ಪಂಚ ಪಾಂಡವರ ತಂದೆ ಆಗಿರ್ತಕ್ಕಂಥ ಪಾಂಡು ರಾಜಾಗ ಯಾರು ದೀಕ್ಷೆ ಕೊಟ್ರು?
ಹಾ. ಪಾಂಡುರಾಜಾಗ.
ಪಾಂಡುರಾಜಗ ದೀಕ್ಷೆ ಕೊಟ್ಟಿರ್ತಕ್ಕಂಥ ಗುರುವಿನ ಹೆಸರು ಏನು ಅನ್ನೋದು ಇದು ಒಂದು ಮಹಾಭಾರತದ ಸವಾಲದ.
ಹಾ ಹಾ. ಹೌದು.
ಮತ್ತಿನ್ನು ಶಿವ ಮತ್ತು ಶಕ್ತಿ ಅಂತಕ್ಕಂಥ ಒಂದು ಮ- ಇದು ಮಾಡಿಟ್ರ ಪಾಲ ವಿಷಯ ಇಟ್ಟಾರ.
ವಿಷಯ ಇಟ್ಟಾರ. ಹೌದು.
ಇದ್ರಾಗ ನಮಗೆ ಯಾವಾಗಿರ್ಲಿಪ್ಪ ಕೇಳಿದ್ರೆ, ಶಕ್ತಿ ಅನ್ನುವಂಥ ಪಾಲ ನಮಗಿರ್ಲಿ, ಶಿವ ಅನ್ನುವಂಥ ಪಾಲ ಅವರಿಗಿರ್ಲಿ.
ನಮಗ. ಹಾ. ಹೌದು.
ಅದಕ್ಕೆ ಮುಂದಿನ ಪಾಳ್ಯದೊಳಗ ಬೋರ್ಯಾಳ ಹನುಮಂತ್ ಮಾಸ್ತರ್ ಯಾನೇನು ಮಾತಾಡ್ತಾರ, ಯಾವ ವಿಷಯ ಬಳಸ್ತಾರ, ಇಂಗಳೇಶ್ವರ ಊರೊಳಗ ನಾ ಇಂಥವ್ರ ಬಡ್ಡಿದಿಂದ ಹುಟ್ಟಿ ಬಂದಿನಿ, ನಾ ಇಂಥವ್ರ ನಮ್ಮ ಅಪ್ಪ ಇಂಥವನೇ ಅದನ್ನ ಅಂತ ಹೇಳಿ ಇವತ್ತು ತೋರಿಸಿಕೊಟ್ಟು ಮುಂಜಾನೆ ಮಂಗಳಾರತಿ ಮಾಡಿ ಅವ್ರ ಊರಿಗೆ ಹೋಗ್ತಾರಂತ ಹೇಳಿ ಈಗ ಯಥಾ ಪ್ರಕಾರ ಒಂದು ಕ್ಯಾಲಿ ಹಾಡಿ ನಮ್ಮ ಸಲ ಕಲಾವಿದ್ರಿಗೆ ಚಾನ್ಸ್ ಹೋಗ್ಲಿ.
ಹಾ. ಹೌದು. ಹಾ. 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 ಹೌದು. ಆಯ್ತಾಯ್ತು.